ಈಗ್ಯಾಕಾಯಿತು? ಬಾಳಿ ಬದುಕಿದ ಮನೆ ಬರಡು ಭೂಮಿಯಂತಾಯಿತು. ಅದು ದೊಡ್ಡ ಮನೆ, ಅತಿಥಿಗಳು, ಹಿತೈಷಿಗಳು, ಗೆಳೆಯರಿಂದ ತುಂಬಿ ಹೋಗಿತ್ತು. ಅಂದು ಆರ್ಯನ 18ನೇ ವರ್ಷದ ಜನ್ಮದಿನ. ಆಹ್ವಾನಿಸಿದ್ದ ಎಲ್ಲರೂ ಆಗಮಿಸಿ ಆ ಮನೆಯ ಯುವರಾಜ ಕೇಕ್ ಕಟ್ ಮಾಡುವುದನ್ನೇ ಕಾಯುತ್ತಿರುವಂತಿತ್ತು. ಆದರೆ ಆ ಯುವರಾಜ ತನ್ನ ತಂದೆಯ ಆಗಮನಕ್ಕಾಗಿ ಕಾತರದಿಂದ ಕಾಯುತ್ತಿದ್ದ. ಸಾಯಂಕಾಲ ಫೋನ್ ಮಾಡಿ, ಮಗನೇ, ನಿನಗೊಂದು ಸರ್ಪ್ರೈಸ್, ಕೇಕ್ ಕಟ್ ಮಾಡೋದಕ್ಕೆ ಎಲ್ಲವೂ ರೆಡಿಯಾಗಿದೆ ಅಲ್ಲವೇ? ಎಲ್ಲರೂ ಬರುವಷ್ಟರಲ್ಲಿ ನಾನು ಬಂದು ಬಿಡುವೆ. ಇಂದು ನಾನು ತರುವ ಗಿಫ್ಟ್ ಯಾವುದೆಂದು ಗೆಸ್ ಮಾಡ್ತಾ ಇರು ಎಂದಿದ್ದರು. ಅದಕ್ಕಾಗಿಯೇ ಚಡಪಡಿಸುತ್ತಾ ಅಪ್ಪನ ಬರುವಿಕೆಗಾಗಿ, ಅವರು ತರುವ ಬಹುಮಾನಕ್ಕಾಗಿ ಕಾಯುತ್ತಿದ್ದಾನೆ ಆರ್ಯ. ಹೇಳಿದಂತೆಯೇ ಸಮಯಕ್ಕೆ ಸರಿಯಾಗಿ ಬಂದು ಮಗನಿಗಾಗಿಯೇ ತಂದಿದ್ದ ಮಗನ ಇಷ್ಟದ ಹೊಸ ಬೈಕಿನ ಕೀಯನ್ನು ಕೊಟ್ಟಾಗ ಸಂತೋಷದಿಂದ ತಂದೆಯನ್ನು ತಬ್ಬಿಕೊಳ್ಳುತ್ತಾನೆ. ಇದೆಲ್ಲವನ್ನೂ ನೋಡುತ್ತಿದ್ದ ಆ ಮನೆಯ ಯಜಮಾನಿ ಸುಮತಿ ತಾನು ಈಗಾಗಲೇ ಮಗನಿಗೆ ಅಷ್ಟು ಬೆಲೆ ಬಾಳುವ ಬೈಕ್ ಕೊಡಿಸುವುದು ಬೇಡವೆಂದು ಹೇಳಿದ್ದರೂ ತಮ್ಮ ಮಾತನ್ನು ನಿರ್ಲಕ್ಷಿಸಿ ಮಗನಿಗೆ ಅದೇ ಬೈಕ್ ತಂದು ಕೊಟ್ಟಿದ್ದನ್ನು ನೋಡಿ ತನ್ನ ಮಗನಿಗೂ ಗಂಡನಿಗೂ ಏನನ್ನೂ ಹೇಳದೆ ಮಗಳನ್ನು ಹುಡುಕಿಕೊಂಡು ಮನೆಯ ಒಳಕ್ಕೆ ಹೋಗುತ್ತಾರೆ. ಆರ್ಯನ ತಂದೆಯೂ ತಾನು ಫ್ರೆಶ್ ಆಗಿ ಬಟ್ಟೆ ಬದಲಾಯಿಸಿ ಬರುವುದಾಗಿ ತಿಳಿಸಿ ತಮ್ಮ ರೂಮಿಗೆ ಹೋಗುತ್ತಾರೆ. ಇತ್ತ ಕಡೆ ಆರ್ಯ ತಂದೆ ತಂದಿತ್ತ ತನ್ನದೇ ಹೊಸ ಹೋಂಡಾ ಬೈಕನ್ನು ಗೆಳೆಯರಿಗೆಲ್ಲ ತೋರಿಸುತ್ತಾ ಹೆಮ್ಮೆಯಿಂದಲೂ ಖುಷಿಯಿಂದಲೂ ಬೀಗುತ್ತಿರುತ್ತಾನೆ. ತಂದೆ ರೆಡಿಯಾಗಿ ಬಂದ ನಂತರ ಕೇಕ್ ಕಟ್ ಮಾಡೋಣ ಬನ್ನಿ ಎಂದು ಗೆಳೆಯರನ್ನೆಲ್ಲ ಕರೆಯುತ್ತಾ ಟೇಬಲ್ಲಿನ ಬಳಿಗೆ ಹೋಗುತ್ತಾರೆ. ಮಗಳನ್ನು ಕರೆಯಲು ಒಳಬಂದಿದ್ದ ನಳಿನಿ ಮುಖ ತೊಳೆದು ಅತ್ತೆ ಮಾವನ ಫೋಟೋಗೆ ನಮಸ್ಕರಿಸಿ ಮಗಳ ರೂಮಿಗೆ ಹೋಗುತ್ತಿರುವಾಗ ಫೋನ್ ರಿಂಗಾದ ಶಬ್ದ ಕೇಳಿಸುತ್ತದೆ. ಅದು ಆಕೆಯ ಗಂಡನ ಮೊಬೈಲ್ ಫೋನಿನ ಶಬ್ದ. ಬಟ್ಟೆ ಬದಲಾಯಿಸುವಾಗ ಅಲ್ಲೇ ಇಟ್ಟು ಮರೆತು ಮಗನ ಸಂಭ್ರಮದಲ್ಲಿ ಭಾಗವಹಿಸಲು ಹಾಲಿಗೆ ಹೋಗಿರುತ್ತಾರೆ. ಆತ ಹೊರಗಡೆ ಹಾಲಲ್ಲಿ ಇರುವುದರಿಂದ ತಾನೇ ಆ ಫೋನನ್ನು ಎತ್ತಿ ಹಲೋ ಎನ್ನುವುದರೊಳಗೆ ಅತ್ತ ಕಡೆಯಿಂದ, ಸರ್, ನಾನು ರಾಜಾರಾಮ್, ಸಹೃದಯ ವೃದ್ಧಾಶ್ರಮದಿಂದ ಮಾತನಾಡುತ್ತಿದ್ದೇನೆ. ಸಾಯಂಕಾಲದಿಂದ 4-5 ಬಾರಿ ಫೋನ್ ಮಾಡಿದ್ದೆ, ನೀವು ತೆಗೆಯಲೇ ಇಲ್ಲ. ಕೊನೆ ಕ್ಷಣದಲ್ಲಿ ನಿಮ್ಮ ತಾಯಿ ಶಾರದಮ್ಮನವರು ನಿಮ್ಮ ಜೊತೆ ಮಾತನಾಡಬೇಕೆಂದು ತುಂಬ ಆಸೆಪಟ್ಟರು. ನಿಮಗೆ ಹೇಳಿ ನಿಮ್ಮ ಜೊತೆ ಮಾತನಾಡಿಸೋಣ ಅಂತ ಫೋನ್ ಮಾಡಿದ್ದೆ. ಆದರೆ ನೀವು ಫೋನ್ ಎತ್ತಲಿಲ್ಲ. ಕೊನೆಗೂ ಅವರು ನಿಮ್ಮ ಜೊತೆ ಮಾತಾಡೋಕ್ಕೆ ಆಗಲೇ ಇಲ್ಲ. ಈಗ 10 ನಿಮಿಷದ ಹಿಂದೆ ನಿಮ್ಮ ತಾಯಿ ಕೊರಗುತ್ತಲೇ ಹೋಗಿಬಿಟ್ಟರು ಸರ್. ನೀವು ಹೇಳಿದಂತೆ ಶಾರದಮ್ಮನವರ ಎಲ್ಲ ಕಾರ್ಯಗಳನ್ನು ನಾವೇ ಮಾಡಿ ಮುಗಿಸುತ್ತೇವೆ. ಅದಕ್ಕಾಗಿ ನೀವು ಈ ಮುಂಚೆಯೇ ಸಾಕಷ್ಟು ಹಣ ಕೊಟ್ಟು ಬೇಕಾದ ಎಲ್ಲ ವ್ಯವಸ್ಥೆಗಳನ್ನು ಮಾಡಿಕೊಟ್ಟಿದ್ದೀರಿ. ಆದರೂ ನಿಮಗೆ ತಿಳಿಸಬೇಕಾದದ್ದು ನಮ್ಮ ಕರ್ತವ್ಯ. ನಿಮ್ಮ ತಾಯಿಯ ಮುಖವನ್ನು ಕಡೆಯ ಸಾರಿ ನೋಡಿ ಹೋಗುವಿರಾ? ಇಲ್ಲಿಗೆ ಈಗ ಬರಲು ಸಾಧ್ಯವಾಗದಿದ್ದರೂ ಬೆಳಿಗ್ಗೆ ಬಂದು ಹೋಗಲಾಗುವುದಾ ಎಂದು ಆ ಕಡೆಯಿಂದ ಕೇಳಿಸಿದ ಮಾತುಗಳಿಂದ ಆಘಾತಗೊಂಡ ಸುಮತಿ ಬಾಯಿಯಿಂದ ಯಾವ ಮಾತು ಹೊರಬರದೆ ಕೈಯಿಂದ ಫೋನ್ ಜಾರಿ ಕೆಳಗೆ ಬಿದ್ದು ಬಿಡುತ್ತದೆ. ತಮ್ಮ ಅತ್ತೆ ಇನ್ನೂ ಜೀವಂತವಾಗಿಯೇ ಇದ್ದರೆ, ಇವತ್ತಿನವರೆಗೂ ಬದುಕಿಯೇ ಇದ್ದರೆ ಇವರೇಕೆ ಹೀಗೆ ಮಾಡಿದರು? ಹೋದ ವರ್ಷ ಕಾಶಿಗೆ ಕರೆದುಕೊಂಡು ಹೋಗಿದ್ದರು ತಮ್ಮ ತಾಯಿಯನ್ನು. ಆದರೆ ಹಿಂದಿರುಗಿದ್ದು ಒಬ್ಬರೇ. ಕೆಮ್ಮು ಜಾಸ್ತಿಯಾಗಿ ಕಾಶಿಯಲ್ಲಿಯೇ ಜೀವ ಹೋಗಿ ಅಲ್ಲಿಯೇ ಅವರ ಕರ್ಮಕ್ರಿಯೆಗಳನ್ನು ಮುಗಿಸಿ ಬಂದುದಾಗಿ ತಿಳಿಸಿದ್ದರಲ್ಲ.
ಏ ಆರ್ಯ, ಅಜ್ಜಿ ಕರೆದರಂತೂ ಅವರ ಹತ್ತಿರ ಹೋಗಬೇಡ, ಅವರಿಗೆ ಗೂರಲು, ನಿನಗೆ ತೊಂದರೆಯಾದೀತು. ನಿಮ್ಮ ಅಕ್ಕ ಬೇಕಾದರೆ ಹೋಗಲಿ, ಅವಳಿಗೆ ಎಷ್ಟು ಹೇಳಿದರೂ ಕೇಳೋಲ್ಲ. ಏನ್ರಿ ಮಗನಿಗೆ ಹೀಗೆಲ್ಲ ಹೇಳ್ಕೊಡ್ತಾರಾ? ಸ್ವಂತ ನಿಮ್ಮ ತಾಯಿಯನ್ನೇ ಅಸಹ್ಯಿಸಿಕೊಳ್ತೀರಲ್ಲ. ಪಾಪ ಕೆಮ್ಮು, ಏನು ಮಾಡೋಕ್ಕಾಗುತ್ತೆ? ಮೊದಲೇ ಗಂಡನನ್ನು ಕಳ್ಕೊಂಡು ನೊಂದಿದ್ದಾರೆ. ನೀವು ಸದಾ ಏನಾದರೂ ಅವರಿಗೆ ಅಂತಾನೆ ಇರ್ತೀರಾ. ಮೆಡಿಷನ್ ಕೊಡಿಸಿದ್ದೀನಿ, ವಾಸಿಯಾಗುತ್ತೆ ಬಿಡಿ. ಲೇ, ನಿನ್ನ ಉಪದೇಶ ನನಗೂ ನನ್ನ ಮಗನಿಗೂ ಬೇಡ. ಏನಿದ್ರೂ ನಿನ್ನ ಮಗಳಿಗೆ ಹೇಳಿಕೋ. ಎಷ್ಟು ಬೇಡ ಅಂದರೂ ಅವರ ಹತ್ತಿರ ಹೋಗಬೇಡ ಅಂದರೂ ಹೋಗ್ತಾಳೆ. ಆಮೇಲೇನಾದರೂ ಹೆಚ್ಚು ಕಮ್ಮಿ ಆದರೆ ನನಗೆ ಹೇಳ್ಬೇಡ. ಅಪ್ಪ, ಅಜ್ಜಿನ ಎಲ್ಲಾದರೂ ಕಳಿಸಿಬಿಡಪ್ಪ, ನನಗೆ ಅವರು ಇಷ್ಟ ಆಗೋಲ್ಲ. ಸದಾ ಕೆಮ್ಮುತ್ತಲೇ ಇರ್ತಾರೆ. ನನ್ನ ಫ್ರೆಂಡ್ಸ್ ಮನೆಗೆ ಬಂದರೆ ಮಾತಾಡ್ಸೋಕೆ ಕೆಳಗೆ ಇಳಿದು ಬಂದ್ಬಿಡ್ತಾರೆ, ನನಗೆ ನಾಚಿಕೆ ಆಗುತ್ತೆ. ಲೋ, ಹಾಗೆಲ್ಲ ಮಾತಾಡಬಾರ್ದು, ಅವರು ನಿಮ್ಮಜ್ಜಿ ಕಣೋ, ಪಾಪ ಅವರಿಗೂ ತಾನೇ ಯಾರಿದ್ದಾರೆ, ನಾವೇ ನೋಡ್ಕೋಬೇಕಲ್ವಾ? ಎಲ್ಲಿಗೂ ಕಳ್ಸೋಕ್ಕಾಗಲ್ಲ. ನಿಮ್ಮ ಅಕ್ಕನ ಫ್ರೆಂಡ್ಸ್ ಬಂದರೆ ಅಜ್ಜಿನ ಮಾತಾಡ್ಸೋಲ್ವಾ? ಪಾಪ ಅವರಿಗೂ ಜೊತೆ ಇಲ್ಲದೆ ಬೇಜಾರು. ನನಗೂ ಬಿಡುವೇ ಇರಲ್ಲ, ಮನೆ ಕೆಲಸನೇ ಇರುತ್ತೆ, ಅವರ ಜೊತೆ ಜಾಸ್ತಿ ಮಾತಾಡೋದಿಕ್ಕೆ ಆಗಲ್ಲ. ಅಯ್ಯೋ ಹೋಗಮ್ಮ, ಯಾವಾಗಲೂ ಇದೇ ಮಾತು ಹೇಳ್ತೀಯ. ನಿನ್ನಿಂದಾನೇ ಆ ಅಜ್ಜಿ ಮನೆಯೆಲ್ಲ ಓಡಾಡೋದು, ವಯಸ್ಸಾಯಿತು, ಎಲ್ಲಾದರೂ ಒಂದು ಕಡೆ ಬಿದ್ದಿರಬಾರ್ದಾ? ಲೇ ಆರ್ಯ, ನಿನ್ನ ನಾಲಿಗೆ ಜಾಸ್ತಿ ಆಯಿತು, ಅವನನ್ಯಾಕೆ ಗದರ್ತೀಯ? ನೋಡು ಸುಮತಿ, ನಿನಗೂ ನಿನ್ನ ಮಗಳಿಗೂ ಹೇಳಿ ಹೇಳಿ ಸಾಕಾಯಿತು. ನನ್ನ ಮಾತನ್ನು ನೀವು ಕೇಳೋಲ್ಲ, ಇನ್ನು ನಿಮ್ಮಿಷ್ಟ. ಮೊನ್ನೆ ನಮ್ಮ ವೆಡ್ಡಿಂಗ್ ಆ್ಯನಿವರ್ಸರಿ ಫಂಕ್ಷನ್ನಲ್ಲಿ ನಿಮ್ಮ ಅತ್ತೆನ ನೋಡಿದ್ಯೋ ಇಲ್ವೋ? ಸುಮ್ಮನೆ ಮೇಲೆ ರೂಮಲ್ಲಿರದೆ ಕೆಳಕ್ಕೆ ಇಳಿದು ಬಂದು ಓಡಾಡಿದ್ದು. ನನಗೆ ಅದೆಲ್ಲ ಇಡ್ಸೋಲ್ಲ. ಇಷ್ಟರಲ್ಲೇ ಅವರನ್ನು ಯಾವುದಾದರೂ ಆಶ್ರಮದಲ್ಲಿ ಸೇರಿಸಿಬಿಡ್ತೀನಿ. ತಿಂಗಳಿಗೆ 5-10 ಸಾವಿರ ಬಿಸಾಕಿದರೆ ನೋಡ್ಕೋತಾರೆ. ಆದರೆ ಬೇಡಂತ ನಿಮ್ಮದೊಂದು ಗೋಳು, ಜೊತೆಗೆ ನಿನ್ನ ಮಗಳು ಸಾಮೀಲು ಸಪೋರ್ಟ್. ಅದಕ್ಕೆ ಅಲ್ವೇನ್ರಿ ಸಪ್ರೇಟಾಗಿ ಮೇಲಿನ ರೂಮಿನಲ್ಲಿ ಬಿಟ್ಟಿದ್ದು ಅತ್ತೆಯವರನ್ನು. ಪಾಪ ಅವರ ಪಾಡಿಗೆ ಅವರು ಇರ್ತಾರೆ. ಬೇಜಾರಾದಾಗ ಮನೆಗೆ ಬೇರೆಯವರು ಯಾರಾದರೂ ಬಂದಾಗ ಮಾತ್ರ ಬರ್ತಾರೆ ಮಾತಾಡ್ಸೋಕೆ. ಏನಾದರೂ ಮಾಡ್ಕೊಳ್ರಿ, ನೀನು ನಿನ್ನ ಮಗಳು, ನಾನು ನನ್ನ ಮಗ ಲಯನ್ಸ್ ಕ್ಲಬ್ನಲ್ಲಿ ಫಂಕ್ಷನ್ ಇದೆ, ಹೋಗಿ ಬರ್ತೀವಿ. ಬಾರೋ ಆರ್ಯ, ನಾವು ಲಯನ್ಸ್ ಕ್ಲಬ್ಗೆ ಹೋಗೋಣ ಎಂದು ಮಾತನ್ನು ಮುಗಿಸಿರುತ್ತಾರೆ. ಅದಾದ ತಿಂಗಳ ನಂತರ ಎಲ್ಲರೂ ಕಾಶಿಗೆ ಹೋಗಿ ಬರುವ ಪ್ರೋಗ್ರಾಂ ಹಾಕಿರುತ್ತಾರೆ ಶೇಖರ್. ಅದು ಮಗನಿಗೂ ಮಗಳಿಗೂ ಪರೀಕ್ಷೆಗಳು ನಡೆಯುವ ಸಮಯವಾದ್ದರಿಂದ ಅವರನ್ನು ನೋಡಿಕೊಳ್ಳಲು ಅವನ ಹೆಂಡತಿಯು ಅಗತ್ಯ ಇದ್ದುದರಿಂದ ತಾಯಿ ಮಗ ಇಬ್ಬರೇ ಕಾಶಿಗೆ ಹೊರಡುತ್ತಾರೆ. ವಾರಕ್ಕಾಗುವಷ್ಟು ಬಟ್ಟೆ ಬರೆಗಳನ್ನು, ಶಾಲು ಸ್ವೆಟರ್ಗಳನ್ನು ಜೋಡಿಸಿಕೊಟ್ಟು ಅವರ ಪ್ರತ್ಯೇಕ ಖರ್ಚಿಗೆಂದು ಸ್ವಲ್ಪ ಹಣವನ್ನು ಕೊಟ್ಟು ಸುಮತಿ ಹಲವು ಸಾರಿ ಅತ್ತೆಗೆ ಎಚ್ಚರಿಕೆ ನೀಡಿ ಗಂಡನೊಡನೆ ಅತ್ತೆಯನ್ನು ಕಳಿಸಿಕೊಡುತ್ತಾಳೆ. ಮೊಮ್ಮಗಳಿಗಂತೂ ತನ್ನ ಅಜ್ಜಿ ಪಾರ್ವತಮ್ಮನವರನ್ನು ತಬ್ಬಿಕೊಂಡು ನಿಮ್ಮನ್ನು ತುಂಬ ಮಿಸ್ ಮಾಡ್ಕೋತೀನಿ ಅಜ್ಜಿ, ಆದರೂ ಪರವಾಗಿಲ್ಲ, ಒಂದೆರಡು ದಿನ ಲೇಟಾದರೂ ಎಲ್ಲ ನೋಡ್ಕೊಂಡು ಬಂದ್ಬಿಡಿ, ಅದು ನಿಮ್ಮ ಜೀವನದ ಕೊನೆಯ ಆಸೆ ಅಲ್ಲವೇ? ಎಷ್ಟೋ ವರ್ಷಗಳಿಂದ ಅನ್ಕೋತಿದ್ರಿ, ಹುಷಾರಾಗಿ ಹೋಗಿ ಬನ್ನಿ ಎಂದು ಅಜ್ಜಿಯನ್ನು ಬೀಳ್ಕೊಟ್ಟಿರುತ್ತಾಳೆ.
ವಾರದ ನಂತರ ಶೇಖರ್ ಒಬ್ಬನೇ ಮನೆಗೆ ಬಂದಾಗ ಗಂಡನನ್ನು ನೋಡಿ ಆತಂಕದಿಂದ ಅತ್ತೆ ಎಲ್ರಿ ಎಂದು ಕೇಳಿದಾಗ ದುಃಖಿಸುತ್ತಾ ಪ್ರಯಾಣದ ಆಯಾಸದಿಂದ ಅಮ್ಮನಿಗೆ ಹುಷಾರಿಲ್ಲದಂತಾಗಿ ಕೆಮ್ಮು ಸಹ ಜಾಸ್ತಿಯಾಗಿ ಕಾಶಿಯಲ್ಲಿ ಪ್ರಾಣ ಹೋಗಿ ಬಿಟ್ಟುದ್ದಾಗಿಯೂ ಅಲ್ಲೇ ಸಂಸ್ಕಾರ ಕರ್ಮಕ್ರಿಯಾದಿಗಳನ್ನು ಮಾಡಿ ಬಂದುದಾಗಿಯೂ ಮಕ್ಕಳ ಪರೀಕ್ಷೆಗೆ ತೊಂದರೆ ಆಗಬಾರದೆಂದು ತಮಗೆ ತಿಳಿಸಲಿಲ್ಲವೆಂದು ತಿಳಿಸಿ ದುಃಖಿಸಿರುತ್ತಾರೆ. ಮಗ ಆರ್ಯನಾದರೂ ಪೀಡೆಯು ತೊಲಗಿತೆಂಬಂತೆ ನಿರಾಳವಾದರೆ ಮಗಳು ಅಜ್ಜಿಯ ಸಾವಿಗಾಗಿ ಅತ್ತು ಕರೆದು ಇಡೀ ದಿನ ಉಪವಾಸವಿರುತ್ತಾಳೆ. ಸುಮತಿಗೆ ಸಣ್ಣ ಸಂಶಯ ಕೂಡ ಬರದಂತೆ ಕತೆ ಕಟ್ಟಿ ಹೇಳಿರುತ್ತಾನೆ. ತಾನು ಅತ್ತೆಯವರ ಒಳ್ಳೆಯ ಗುಣಗಳನ್ನು ನೆನಪಿಸಿಕೊಂಡು ಅವರ ಸಾವಿಗಾಗಿ ನಾಲ್ಕಾರು ದಿನ ಕಣ್ಣೀರು ಹರಿಸಿರುತ್ತಾಳೆ. ಇದೆಲ್ಲ ಆಗಿ 6 ತಿಂಗಳ ಮೇಲಾಯಿತು. ಮಗ ತನಗೆ ಕಾಶಿಯನ್ನು ತೋರಿಸಿ ಮನೆಗೆ ವಾಪಸ್ ಕರೆದುಕೊಂಡು ಹೋಗದೆ ತನ್ನನ್ನು ಯಾವುದೋ ವೃದ್ಧಾಶ್ರಮಕ್ಕೆ ಕರೆತಂದು ಅಲ್ಲಿಯೇ ಬಲವಂತದಿಂದ ಬಿಟ್ಟು ಬೇಗ ಬರುವುದಾಗಿ ತಿಳಿಸಿ ಹೋದಾಗಿನಿಂದ ಒಂಟಿತನದಿಂದ ಕ್ಷೋಭೆಗೊಳಗಾಗಿ ಸೊಸೆ ಹಾಗೂ ಮೊಮ್ಮಕ್ಕಳನ್ನು ನೋಡಲಾಗದೆ ಮನೋರೋಗದಿಂದ ಬಳಲುತ್ತಾರೆ ಶಾರದಮ್ಮನವರು. ಬೇಗ ಬರುವನೆಂದಿದ್ದ ಮಗನ ಬರುವಿಕೆಗಾಗಿ ದಾರಿ ಕಾದು ಕಾದು ಸತ್ತೇ ಹೋದಾಗ ಆಶ್ರಮದ ಇನ್ಚಾರ್ಜ್ ತಮ್ಮ ಫೋನ್ಗೆ ಫೋನ್ ಮಾಡಿದಾಗ ಎಲ್ಲ ತಿಳಿಯುತ್ತದೆ ಸುಮತಿಗೆ. ಮಗನ ಹುಟ್ಟಿದ ಹಬ್ಬದ ದಿನದಂದೇ ಗಂಡ ಮಾಡಿದ ಮೋಸ ಹಾಗೂ ವಂಚನೆಯ ಅರಿವಾಗಿ ತನ್ನ ಸ್ವಂತ ತಾಯಿಯನ್ನು ಅಸ್ಪೃಶ್ಯಳಂತೆ ಕಂಡು ಎಲ್ಲೋ ದೂರದಲ್ಲಿ ಬಿಟ್ಟು ಬಂದುದಕ್ಕಾಗಿ ತುಂಬ ಕೋಪ ಹಾಗೂ ಅಸಹ್ಯ ಉಂಟಾಗುತ್ತದೆ. ಗಂಡನಿಗೆ ಅತ್ತೆಯ ಸಾವಿನ ಬಗ್ಗೆ ತಿಳಿಸಿ ಇಷ್ಟು ದಿವಸ ಅತ್ತೆಯ ಬಗ್ಗೆ ಸುಳ್ಳನ್ನು ಹೇಳಿದ ಕಾರಣಕ್ಕೆ ದಬಾಯಿಸಿ ಕೇಳಿ ತಾವು ಕೊನೆಯ ಬಾರಿ ಅತ್ತೆಯ ಮುಖ ನೋಡಲೇಬೇಕೆಂದು ಮನದಲ್ಲೇ ಯೋಚಿಸುತ್ತಾ ಬೇಗ ಬೇಗ ಹೆಜ್ಜೆ ಹಾಕುತ್ತಾ ಹೊರಬರುವಷ್ಟರಲ್ಲಿ ಹಾಲಿನಿಂದ ಕೂಗು ಕಿರ್ಚಾಟ ಕೇಳಿಸುತ್ತದೆ. ಒಂದೇ ಉಸಿರಿಗೆ ಓಡಿ ಹೋಗಿ ನೋಡಿದರೆ ಅಲ್ಲಿ ಭಾರೀ ಅನಾಹುತವೇ ನಡೆದು ಹೋಗಿಬಿಟ್ಟಿರುತ್ತದೆ. ತನ್ನ ತಂದೆ ಫ್ರೆಶ್ ಅಪ್ ಆಗಿ ಬಂದ ನಂತರ ಗೆಳೆಯರೊಡನೆ ಕೇಕ್ ಕಟ್ ಮಾಡಲು ಆರ್ಯನು ಟೇಬಲ್ ಬಳಿ ಬಂದಾಗ ಶೇಖರನು ಅವನ ಕೈಗೆ ಚಾಕೊಂದನ್ನು ಕೊಟ್ಟು ಮೊದಲೇ ಹೊತ್ತಿಸಲಾಗಿದ್ದ ಉರಿಯುತ್ತಿರುವ ಕ್ಯಾಂಡಲನ್ನು ಆರಿಸಿ ಕೇಕ್ ಕಟ್ ಮಾಡುವಂತೆ ತಿಳಿಸುತ್ತಾರೆ. ಆರ್ಯನು ಉರಿಯುತ್ತಿರುವ ಕ್ಯಾಂಡಲನ್ನು ಆರಿಸಲು ಕೇಕ್ ಮೇಲೆ ಬಾಗುತ್ತಾನೆ. ಆಗ ಅವನ ಗೆಳೆಯರು ನಾಲ್ಕೂ ಕಡೆಯಿಂದಲೂ ಸ್ನೋ ಸ್ಪ್ರೇಯನ್ನು ಅವನ ಕಡೆ ಹಾರಿಸುತ್ತಾರೆ. ಅವನ ತಲೆಯ ಮೇಲೆ ಬಿದ್ದ ಭಾರೀ ಸ್ನೋ ಸ್ಪ್ರೇ ಕ್ಯಾಂಡಲಿನ ಬಿಸಿಗೆ ದಗ್ಗನೆ ಹತ್ತಿಕೊಂಡು ಆರ್ಯನ ತಲೆಯೆಲ್ಲ ಆವರಿಸಿ ಬಗಬಗನೆ ಹೊತ್ತಿ ಉರಿಯಲು ಶುರುವಾಗಿ ಬಿಡುತ್ತದೆ. ಬಿಸಿಯು ಮುಖಕ್ಕೆ ತಾಗಿ ಕಣ್ಣುಗಳಿಗೂ ತಲೆಗೂ ಬೆಂಕಿ ತಗುಲಿ ಕೂದಲು ಉರಿದು ಹೋಗುತ್ತಿದ್ದಾಗ ಆರ್ಯನು ಮುಖವನ್ನು ಮುಚ್ಚಿಕೊಂಡು ನೋವು ತಾಳದೆ ಅತ್ತಿಂದಿತ್ತ ಇತ್ತಿಂದತ್ತ ಓಡುತ್ತಾ ಕಿರುಚಾಡಲು ಪ್ರಾರಂಭಿಸಿದಾಗ ಅವನ ತಂದೆ ಶೇಖರ್ ಗಾಬರಿಯಿಂದ ಮಗನಿಗೆ ಹತ್ತಿದ ಬೆಂಕಿಯನ್ನು ಆರಿಸಲು ಸುತ್ತಮುತ್ತ ಏನಾದರೂ ಸಿಗುವುದೋ ಎಂದು ಹುಡುಕಿದಾಗ ತಕ್ಷಣ ಏನೂ ಸಿಗದಾಯಿತು. ಹಾಲಲ್ಲಿ ಕೇವಲ ಟೇಬಲಿನ ಮೇಲೆ ಕೇಕ್ ಕಟ್ ಮಾಡುವಂತೆ ಅನುಕೂಲವಾಗಿ ಜೋಡಿಸಲಾಗಿತ್ತು. ಮಗನ ಆರ್ತನಾದ ಕೇಳಲಾಗದೆ ಮಗನಿಗೇನೋ ಆಗಿಬಿಡುವುದೋ ಎಂಬ ಟೆನ್ಷನ್ನಿಂದ ಓಡಿಬಂದ ಶೇಖರನು ಮಗನ ತಲೆಯನ್ನು ತನ್ನ ಎದೆಗೆ ಒತ್ತಿಕೊಂಡಾಗ ಅವರ ಎದೆಯ ಬಳಿಯ ಶರ್ಟು ಕೂದಲು ಎಲ್ಲ ಸುಟ್ಟು ಅವರ ಕೈಗಳು ಸುಟ್ಟು ಹೋಗುತ್ತವೆ. ಅಷ್ಟರಲ್ಲಿ ಬೆಂಕಿ ಉರಿಯಿಂದ ಚಲ್ಲಾಪಿಲ್ಲಿಯಾಗಿ ಕಿರ್ಚಾಡುತ್ತಾ ಅವನ ಗೆಳೆಯರಲ್ಲಿ ಕೆಲವರು ಒಳಗೆ ಓಡಿ ಸಿಕ್ಕ ಸಿಕ್ಕ ರೂಮಿಂದ ಸಿಕ್ಕ ಸಿಕ್ಕ ಬೆಡ್ಶೀಟ್ಗಳನ್ನು ತಂದು ಮಗನನ್ನು ತನ್ನ ತೋಳಿನಿಂದ ಬಂಧಿಸಿದ್ದ ತಂದೆಯ ಮೇಲೆ ಒದ್ದಿಸುತ್ತಾರೆ. ಕೆಲವರು ನೀರನ್ನು ಹುಡುಕಿ ತಂದು ಇಬ್ಬರ ಮೇಲೂ ಸುರಿಯುತ್ತಾರೆ. ಇದೆಲ್ಲ ಸುಮತಿ ಅಲ್ಲಿಗೆ ಬರುವಷ್ಟರಲ್ಲಿ ಕೆಲವೇ ಕೆಲವು ಕ್ಷಣಗಳಲ್ಲಿ ನಡೆದು ಹೋಗಿರುತ್ತದೆ.
ಈ ಕೂಗಾಟ ಅರ್ಚಾಟ ಕೇಳಿದ ಮಗಳು ಹೊರಗೆ ಓಡಿ ಬಂದು ನೋಡುವಷ್ಟರಲ್ಲಿ ತಂದೆಯ ಕೈಯಿಂದ ತಮ್ಮನನ್ನು ಬಿಡಿಸಿ ಸೋಫಾ ಮೇಲೆ ಕೂಡಿಸುವಷ್ಟರಲ್ಲಿ ಆರ್ಯನ ಮುಖ, ತಲೆಯ ಕೂದಲು ಪೂರ್ತಿ ಸುಟ್ಟು ಹೋಗಿರುತ್ತದೆ. ಬೆಂಕಿ ಆರಿದ್ದರೂ ಚರ್ಮ ಸುಟ್ಟು ಮಾಂಸ ಬೆಂದ ವಾಸನೆ ಮನೆಯನ್ನೆಲ್ಲ ವ್ಯಾಪಿಸಿ ಬಿಟ್ಟಿರುತ್ತದೆ. ಮಗನ ಇಂಥ ಸ್ಥಿತಿಯನ್ನು ಕಣ್ಣಾರೆ ನೋಡಿದ ಅವನ ತಂದೆ ಹಾಗೆಯೇ ಮುಂದಕ್ಕೆ ಕುಸಿದು ಬಿದ್ದು ಬಿಡುತ್ತಾರೆ. ತಾಯಿ ಮಗಳು ಇಬ್ಬರು ಅರುಚಾಡುತ್ತಲೇ ಅಳುತ್ತಲೇ ಅವರಿಬ್ಬರ ಹತ್ತಿರಕ್ಕೆ ಓಡಿ ಬರುತ್ತಾರೆ. ಅಷ್ಟರಲ್ಲೇ ಅಲ್ಲಿದ್ದ ಯಾರೋ ಆಂಬುಲೆನ್ಸ್ಗೆ ಫೋನ್ ಮಾಡಿರುತ್ತಾರೆ. ಕೆಲವು ನಿಮಿಷಗಳ ನಂತರ ಆಂಬುಲೆನ್ಸ್ ಅವರ ಮನೆಯ ಮುಂದೆ ಬಂದು ನಿಂತಾಗ ತಂದೆ ಮಗ ಇಬ್ಬರನ್ನು ವ್ಯಾನಿನಲ್ಲಿ ಕರೆದುಕೊಂಡು ಹೋಗುತ್ತಾರೆ. ಹಾಸ್ಪಿಟಲ್ಗೆ ಹೋದ ನಂತರ ಡಾಕ್ಟರ್ ಪರೀಕ್ಷೆಯ ನಂತರ ತಂದೆಯ ಜೀವ ಹಾರಿ ಹೋಗಿ ಹಲವಾರು ನಿಮಿಷಗಳೇ ಆಗಿರುವುದಾಗಿ ತಿಳಿಸಿರುತ್ತಾರೆ. ಮಗನಿಗಾದ ಬೆಂಕಿ ಅನಾಹುತದಿಂದ ತಂದೆಯ ಹೃದಯ ಸ್ತಂಭನವಾಗಿರುತ್ತದೆ. ಮಗನಿಗಾದರೂ ಅವನ ಕಣ್ಣಿನ ನರಗಳು ಸಂಪೂರ್ಣವಾಗಿ ಸುಟ್ಟು ಜೀವನ ಪರ್ಯಂತ ಕುರುಡನಾಗಿಯೇ ಇರಬೇಕಾಗುವುದೆಂದು, ಉಳಿಯುವುದೂ ಸಹ ಡೌಟೇ ಎಂದು ತಿಳಿಸುತ್ತಾರೆ. ಮಾರನೆಯ ದಿನ ತಾಯಿಯೊಂದಿಗೆ ಮಗನ ಶವ ಯಾತ್ರೆಯು ನಡೆದು ಒಂದೇ ದಿನ ಒಂದೇ ಸಮಯದಲ್ಲಿ ಒಂದೇ ರುದ್ರಭೂಮಿಯಲ್ಲಿ ಶವ ಸಂಸ್ಕಾರ ನಡೆದೇ ಹೋಗುತ್ತದೆ. ಸುಮತಿಯ ಇಚ್ಛೆ ಹಾಗೂ ಮೊಮ್ಮಗಳ ಆಸೆಯಂತೆ ಆಶ್ರಮದಿಂದ ಶಾರದಮ್ಮನವರ ಶವ ತರಿಸಿಕೊಂಡು ಅಂದು ಐಶ್ವರ್ಯದಿಂದ ಜನರಿಂದ ತುಂಬಿ ತುಳುಕುತ್ತಿದ್ದ ಆ ಮನೆ ಇಂದು ಯಾವುದೇ ಆಡಂಬರದ ಸಿರಿತನದ ಕುರುಹುಗಳಿಲ್ಲದೆ ಅನಾಥವಾದಂತೆ ಜನರಿಲ್ಲದೆ ಕೇವಲ ತಾಯಿ ಮಗಳಿಗೆ ಮಾತ್ರ ಆಶ್ರಯ ತಾಣವಾಗಿದೆ. ಮಗನಿಗೆ ಕಣ್ಣು ಕಾಣದಿದ್ದರೂ ಅವನನ್ನಾದರೂ ಉಳಿಸಿಕೊಳ್ಳಲೇಬೇಕೆಂಬ ಆಸೆಯಿಂದ ಇದ್ದಬದ್ದ ಹಣವನ್ನೆಲ್ಲ ಖರ್ಚು ಮಾಡಿದರೂ ಕೇವಲ 2 ತಿಂಗಳಲ್ಲಿ ತನ್ನ ತಂದೆಯ ದಾರಿ ಹಿಡಿದಿರುತ್ತಾನೆ ಆರ್ಯ. ಇಂದು ಆ ಮನೆ ಮಗಳು ಒಬ್ಬ ಲೆಕ್ಚರರ್. ಮದುವೆಯ ಬಗ್ಗೆ ಚಿಂತೆಯನ್ನೇ ಮಾಡದೆ ತನ್ನ ಸಂಪಾದನೆಯಲ್ಲಿ ತನ್ನ ತಾಯಿಯನ್ನು ಪ್ರೀತಿಯಿಂದ ನೋಡಿಕೊಳ್ಳುತ್ತಿದ್ದಾಳೆ. ಆದರೂ ಯಾರೂ ಬಳಸದ ಓಡಿಸದ ಹೊಸ ಬೈಕೊಂದು ಮನೆಯ ಗೇಟಿನೊಳಗೆ ನಿಂತೇ ಇರುತ್ತದೆ, ಸದಾ ಮಗನ ನೆನಪಿಗಾಗಿ. ಈ ಸ್ಟೋರಿ ಇಷ್ಟ ಆಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.